ಇನ್ನು ಫ್ರೀ ಅಂತ ಬಸ್ ಏರಿದ್ರು ದುಡ್ಡು ಕೇಳ್ತಾ ಇದ್ದಂತೆ ಇಳಿದಿದ್ದಾರೆ. ದೇವಿ ದರ್ಶನಕ್ಕೆ ಬಂದಿದ್ದಂತ ಮಹಿಳಾ ಪ್ರಯಾಣಿಕರು ಮೈಸೂರು ಬಸ್ ನಿಲ್ದಾಣದಲ್ಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರ್ಕಾರಿ ಬಸ್ನಲ್ಲಿ ಫ್ರೀ ಆಗಿ ಪ್ರಯಾಣಿಸುವಂತ ಅವಕಾಶ ಇರೋದ್ರಿಂದಾಗಿ, ಆದ್ರೆ ಇವತ್ತು ಸರ್ಕಾರಿ ಬಸ್ಗಳು ಮುಷ್ಕರದಲ್ಲಿ ತೊಡಗಿರೋದ್ರಿಂದಾಗಿ, ಬಸ್ಗಳ ಡ್ರೈವರ್ಗಳು ಹಾಗೂ ಕಂಡಕ್ಟರ್ಗಳು ಮುಷ್ಕರದಲ್ಲಿ ತೊಡಗಿರೋದ್ರಿಂದಾಗಿ ಖಾಸಗಿ ಬಸ್ಗಳನ್ನ ಹತ್ತಿದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಆಧಾರ್ ತೋರಿಸಿ ಫ್ರೀ ಅಂತ ಹೇಳಿದಂತ ಮಹಿಳೆಯರು ಇದು ಖಾಸಗಿ ಬಸ್, ದುಡ್ಡು ಕೊಡಿ ಅಂತ ಕಂಡಕ್ಟರ್ ಕೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಕಂಡಕ್ಟರ್ ದುಡ್ಡು ಕೇಳ್ತಾ ಇದ್ದಂತೆ ಬಸ್ಗೆ ಹತ್ತಿದ್ದಂತ ಮಹಿಳೆಯರು ಬಸ್ನಿಂದ ಕೆಳಗಿಳಿದಿದ್ದಾರೆ.
ಮೈಸೂರು ನಗರದಿಂದ ವಿವಿಧ ಜಿಲ್ಲೆಗಳಿಗೆ ಈಗ ರೂಟ್ಗಳಿಗೆ ಖಾಸಗಿ ಬಸ್ಗಳ ಸಂಚಾರ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಪ್ರಶ್ನೆ, ಕಳೆದ 2 ವರ್ಷಗಳಿಂದ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು KSRTC ಬಸ್ಗಳಲ್ಲಿ ಉಚಿತವಾದಂತಹ ಪ್ರಯಾಣವನ್ನ ಮಾಡ್ತಿದ್ರು. ಆದ್ರೆ ಇವತ್ತು ಖಾಸಗಿ ಬಸ್ನಲ್ಲಿ ಸಂಚಾರವನ್ನ ಮಾಡ್ತಿದ್ದಾರೆ. ಇದು ಕೂಡ ಖಾಸಗಿ ಬಸ್ನಲ್ಲಿ ಸಂಪೂರ್ಣವಾಗಿ ನೀವು ಗಮನಿಸಬಹುದು, ಮಹಿಳಾ ಪ್ರಯಾಣಿಕರೇ ಹೆಚ್ಚಾಗಿ ಇರ್ತಕ್ಕಂಥದ್ದು. ಅಂದ್ರೆ ನಾವು ಈಗಾಗಲೇ ಕೂಡ ಹೇಳ್ತಾ ಇದ್ವಿ, ಕಳೆದ 2 ವರ್ಷಗಳಿಂದನೂ ಕೂಡ ಏನು KSRTC ಬಸ್ಗಳು ಸಂಚಾರವನ್ನ ಮಾಡ್ತವೆ, ಅಲ್ಲಿ ಹೆಚ್ಚು ಮಹಿಳಾ ಪ್ರಯಾಣಿಕರೇ ಇದ್ದಾರೆ ಅಂತೇಳಿ. ಅಂದ್ರೆ ಶಕ್ತಿ ಯೋಜನೆ ಇತ್ತು, ಮಹಿಳಾ ಪ್ರಯಾಣಿಕರಿಗೆ ಉಚಿತವಾಗಿ ಅವರ ಆಧಾರ್ ನಂಬರ್ಗಳನ್ನ ಕೊಟ್ಟು ಆಧಾರ್ ಸಂಖ್ಯೆಯಿಂದ ಉಚಿತವಾದ ಒಂದು ಪ್ರಯಾಣವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಇವತ್ತು ಖಾಸಗಿ ಬಸ್ನಲ್ಲಿ ಅವರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅವರು ಒಂದು ಅನುಭವವನ್ನ ಕೇಳೋಣ. ಮೇಡಮ್, ತಾವು ಯಾವ ಕಡೆ ಹೋಗ್ತಾ ಇದ್ರಿ ಮೇಡಮ್?
ಗೌಡಗೆರೆ ಚಾಮುಂಡೇಶ್ವರಿ.
ಗೌಡಗೆರೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಈಗ ಪ್ರೈವೇಟ್ ಬಸ್ಸು ಏನಂದ್ರು ಈಗ ಬಸ್ಗೆ?
ಏನೋ ಟೈಕ್ ಇದೆ ಅಂತೆ, ಅವ್ರ ಕೆಲಸ ಅವ್ರು ಮಾಡಲಿ.
ಇರೋ ಒಂದ್ ನಿಮಿಷ. ಈಗೇನ್ ದುಡ್ಡು ಕೊಡ್ಬೇಕಂತ? ಓಕೆ, ಈಗ ದುಡ್ಡು ಕೊಟ್ಟು ಹೋಗಕ್ ರೆಡಿ ಇದೀರಾ?
ಹ್ಞೂ, ಕೊಡ್ಬೇಕು.
ರೆಡಿ ಆಗಿವಿ, ಇನ್ನೇನು ಮಾಡ, ಈಗ ವಾಪಸ್ ಹೋಗ್ಬೇಕಲ್ಲ ಅಂತ.
ಓಕೆ.
ಈಗ ನಮ್ಗೆ ಹಿಂಗೆ ತೊಂದ್ರೆ ಮಾಡಿದ್ರಲ್ಲ ಎಲ್ಲ.
ಅಲ್ಲ, ಇವತ್ತು ಬಸ್ಸು ಸ್ಟ್ರೈಕ್ ಆಗಿದೆ ಅಂತ.
ಫ್ರೀ ಬಸ್ಸು ಅಂತ ನಮ್ಗೆ ಗೊತ್ತಿತ್ತಿಲ್ಲ, ಫ್ರೀ ಬಸ್ಸು ಅಲ್ವಾ ಅಂದ್ಬಿಟ್ಟು ಬಂದ್ಬಿಟ್ಟು ದುಡ್ಡು ಕಾಸು ಏನೂ ಹೆಚ್ಕೊತಾ ಇದ್ದಿಲ್ಲ.
ಫ್ರೀ ಬಸ್ಸು ಇವಾಗ ದುಡ್ಡು ಕೊಟ್ಟು ಹೋಗ್ಬೇಕು ಅಂತ ಹೇಳಿದ್ರೆ?
ಹಾಂ, ದುಡ್ಡು ಕೊಟ್ಟು ಹೋಗ್ಬೇಕು ಅಂದ್ರೆ ಇಳ್ದೋಯ್ತೀವಿ ಮನ್ಗ, ಇನ್ನೇನು ಮಾಡ.
250 ಆಯ್ತದೆ ಒಂದು ಒಮ್ಮೆ ಬರೋದಕ್ಕೆ. ಆ ಕಡೆಯಿಂದ ಈ ಕಡೆಯಿಂದ ಬರ್ಬೇಕಾದ್ರೆ 500 ರೂಪಾಯಿ ಆಯ್ತದೆ. ನಾವೇನೋ ಕಾರ್ಡ್ಗಳಲ್ವ ದೇವ್ರ ದರ್ಶನ ಮಾಡ್ಕೊ ಬರೋಣ ಅಂತ ಬಂದ್ಬಿಟ್ಟಾಗ ದನ ಕರ ಮಕ್ಳು ಮರನೆಲ್ಲ ಬಿಟ್ಬಿಟ್ಟು ಇವ್ರು ನೋಡಿದ್ರೆ ಸಂಬಳಕ್ ಸಲುವಾಗಿ ಸ್ಟ್ರೈಕ್ ಮಾಡವ್ರೆ ಅಂತ ನಮಗೂ ಗೊತ್ತಿಲ್ಲ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು 6 ಗಂಟೆಯಿಂದ ನಾವ್ ಇಲ್ಲೇ ನಿಂತಿದ್ದೀವಿ, ಯಾವ ಬಸ್ಗಳು ಇಲ್ಲ ಏನೂ ಇಲ್ಲ, ಮನೆಗೆ ಹೋಗಂಗೂ ಇಲ್ಲ ಇಲ್ಲಿಗೆ ಬರಂಗೂ ಇಲ್ಲ, ಹಂಗಾಗಿಲ್ಲ ಅರ್ಧದಲ್ಲಿ ನಿಂತಿದೀವಿ.
ಈಗ ಬಸ್ ಹತ್ತಿದ್ರಲ್ಲ, ಬಸ್ ಅವ್ರ ಏನಂದ್ರು?
ಇವ್ರು ದುಡ್ಡು ಕೇಳ್ತಾವ್ರೆ, ಪ್ರೈವೇಟ್ ಬಸ್ನವ್ರು ದುಡ್ಡು ಕೇಳ್ತಾವ್ರೆ, ನಾವು ದುಡ್ಡು ತಂದಿಲ್ಲ. ಈ ನಾವು ಕಾರ್ಡು ಅಂತ ಬಂದ ದುಡ್ಡು ತಂದಿಲ್ಲ, ಏನ್ ಮಾಡೋದು ಈಗ? ವಾಪಸ್ ಹೋಗೋದು ಕಡೆ, ದೇವಸ್ಥಾನಕ್ಕೆ ಹೋಗೋದು ಕಡೆ, ಹಂಗಾಗಿದ್ವಿ ಇಲ್ಲಿ.
ಇದು Asianet news network ಪ್ರಸ್ತುತಿ.